Pratidina Devara Vakya.
ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಮೂವತ್ತೆರಡನೆಯ ವಾಕ್ಯ, ವಕ್ರಬುದ್ಧಿಯುಳ್ಳವನು ಯೆಹೋವನಿಗೆ ಅಸಹ್ಯನು, ಯಥಾರ್ಥರಿಗೆ ಆತನ ಸ್ನೇಹವು ದೊರೆಯುವುದು. ಈ ವಾಕ್ಯದಲ್ಲಿ ವಕ್ರಬುದ್ಧಿಯುಳ್ಳವರು ಯೆಹೋವನಿಗೆ ಅಸಹ್ಯ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ವಕ್ರಬುದ್ಧಿ ಅಂದರೆ ಏನೆಂದು ಗಮನಿಸುವಾಗ ಮಾಡುವಂಥ ಕೆಲಸಕ್ಕೂ ಹೃದಯದ ಆಲೋಚನೆಗಳಿಗೂ ಬಹಳ ವ್ಯತ್ಯಾಸ ಇರುತ್ತದೆ. ನೋಡುವಾಗ ಒಳ್ಳೆ ಕೆಲಸಗಳನ್ನು ಮಾಡುವಂತೆ ತೋರುತ್ತಾರೆ, ಆದರೆ ಅದರ ಉದ್ದೇಶ ಬೇರೆ, ಅದರಿಂದ ಅವರು ಎದುರು ನೋಡುವಂಥ ಕಾರ್ಯಗಳು ಬೇರೆ. ಕೆಲವೊಮ್ಮೆ ತೋರಿಕೆಗೆ ಒಂದು ವಿಷಯವನ್ನು ಮಾಡಿ ಹಿಂದೆ ಮತ್ತೊಂದು ವಿಷಯವನ್ನ ಮಾಡಿಬಿಡುತ್ತಾರೆ. ಬಾಯಲ್ಲಿ ಒಂದನ್ನು ಹೇಳಿ ಕ್ರಿಯೆಗಳಲ್ಲಿ ಮತ್ತೊಂದನ್ನ ಮಾಡುವುದು. ಈ ರೀತಿಯಾಗಿ ವಕ್ರಬುದ್ಧಿಯಿಂದ ನಡೆದುಕೊಳ್ಳುವಂಥದ್ದು ಯೆಹೋವನಿಗೆ ಅಸಹ್ಯವಾಗಿದೆ, ಆದರೆ ಯಥಾರ್ಥರಿಗೆ ಆತನ ಸ್ನೇಹವು ದೊರೆಯುತ್ತದೆ ಎಂದು ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಯಥಾರ್ಥತೆ ಅಂದರೆ ನಮ್ಮ ಮಾತು, ನಮ್ಮ ಕ್ರಿಯೆಗಳು, ನಮ್ಮ ಯೋಚನೆಗಳು, ನಮ್ಮ ಆಗ್ರಹಗಳು, ಉದ್ದೇಶಗಳು ಇದೆಲ್ಲವೂ ಕೂಡ ಒಂದೇ ಆಗಿದೆ. ಅದರಲ್ಲಿ ಯಾವುದೇ ಕಪಟತನ ಇಲ್ಲ, ಹಿಂದೆ ಒಂದು ಮುಂದೆ ಒಂದು ಇಲ್ಲ. ಎಲ್ಲವನ್ನು ಕರ್ತನಿಗೆ ಭಯಪಟ್ಟು ಆತನ ಚಿತ್ತಾನುಸಾರವಾಗಿ ಭಯಭಕ್ತಿಯಿಂದ ನೀತಿವಂತಿಕೆಯಿಂದ ಮಾಡುವಂಥದ್ದು. ಆ ರೀತಿಯಾಗಿ ಜೀವಿಸುವಂಥವರಿಗೆ ದೇವರ ಸ್ನೇಹವು ದೊರೆಯುತ್ತದೆ. ದೇವರ ಸ್ನೇಹ ಅನ್ನುವಾಗ ದೇವರ ಅಂಥವರ ಸಂಗಡ ಮಾತನಾಡುತ್ತಾರೆ, ತನ್ನ ಹೃದಯದ ಆಗ್ರಹಗಳನ್ನು ತಿಳಿಸುತ್ತಾರೆ, ಅವರ ಹೃದಯದ ಆಗ್ರಹಗಳನ್ನು ಅರಿತು ನೆರವೇರಿಸುತ್ತಾರೆ. ಜೊತೆಗೆ ಅನ್ಯೋನ್ಯತೆಯಿಂದ, ಪ್ರೀತಿ, ಐಕ್ಯತೆಯಿಂದ ಅವರ ಜೀವಿತವು ಮುನ್ನಡೆಯುತ್ತಾ ಇರುತ್ತದೆ. ಈ ರೀತಿಯಾಗಿ ಜೀವಿಸುವಂತವರೇ ನಿಜವಾದಂಥ ಕ್ರೈಸ್ತರು. ಈ ರೀತಿ ಇಲ್ಲದೆ ಹೆಸರಿಗೆ ಮಾತ್ರ ಕ್ರೈಸ್ತರಾಗಿ ಎಲ್ಲಿ ನೋಡಿದರೂ ವಕ್ರಬುದ್ಧಿಗಳು, ಎಲ್ಲಿ ನೋಡಿದರೂ ಕುತಂತ್ರಗಳು, ಕುಯುಕ್ತಿಗಳು, ಕಪಟತನದಿಂದ ಕಾರ್ಯಗಳನ್ನು ಮಾಡಿ ಸ್ವಾರ್ಥಕ್ಕೆ ಏನೇನು ಮಾಡಿಕೊಳ್ಳಬೇಕೋ ಎಲ್ಲವನ್ನು ಮಾಡಿಕೊಳ್ಳುತ್ತಾ ಅಲೆಯುವಂಥವರು ಕ್ರೈಸ್ತರಲ್ಲ, ಸೈತಾನನ ಸಮಾಜದವರು. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತವನ್ನು ಪರೀಕ್ಷಿಸಿಕೊಳ್ಳಿ. ಒಂದು ವೇಳೆ ಈ ರೀತಿಯಾಗಿ ವಕ್ರಬುದ್ಧಿಯು ಸ್ವಲ್ಪ ಇದ್ದರೂ ಕೂಡ ಅದನ್ನ ಬಿಟ್ಟು ಬಿಡಿರಿ, ಅಂಥವರ ಸಹವಾಸವನ್ನ ಮಾಡಬೇಡಿ. ಕಾರಣ, ಅಂಥವರ ಸಹವಾಸವು ನಿಮ್ಮ ಬುದ್ಧಿಯನ್ನು ಕೂಡ ಅದೇ ರೀತಿಯಾಗಿ ಮಾಡಿಬಿಡುತ್ತದೆ. ಅಂತಹ ವರ್ತನೆಗಳಲ್ಲೇ ಮುಂದುವರಿಯುವಂತೆ ನಿಮ್ಮನ್ನು ಕೂಡ ತಿರುಚಿ ಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ವಕ್ರಬುದ್ಧಿಯು ಯೆಹೋವನಿಗೆ ಅಸಹ್ಯ ಎಂಬುದನ್ನು ತಿಳಿದು ಆತನು ಅಂಥವರನ್ನ ಹತ್ತಿರಕ್ಕೂ ಸೇರಿಸುವುದಿಲ್ಲ, ಅಂಥವರ ಪ್ರಾರ್ಥನೆಗಳಿಗೆ ಉತ್ತರವೂ ಇಲ್ಲ. ಅಂಥವರು ಸೈತಾನಿಗೆ ವಶವಾದವರು, ಸೈತಾನ್ನ ಕಾರ್ಯಗಳನ್ನು ನೆರವೇರಿಸುವುದಕ್ಕಾಗಿ ಕಾರ್ಯಗಳನ್ನು ಮಾಡುವಂಥವರು ಎಂಬುದನ್ನು ತಿಳಿದು ಯಥಾರ್ಥವಂತಿಕೆಯಿಂದ ದೇವರಿಗೆ ಭಯಪಟ್ಟು ಆತನ ಉದ್ದೇಶಗಳನ್ನು ನೆರವೇರಿಸುತ್ತಾ ಆತನ ಸ್ನೇಹದಲ್ಲಿ, ಆತನೊಟ್ಟಿಗಿರುವಂಥ ಅನ್ಯೋನ್ಯತೆಯಲ್ಲಿ, ದೃಢತೆಯಲ್ಲಿ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಮ್ಮೊಟ್ಟಿಗೆ ನೀನು ಸ್ಪಷ್ಟವಾಗಿ ಮಾತನಾಡಿದ್ದೀಯ. ವಕ್ರ ಬುದ್ಧಿಯಿಂದ ವರ್ತಿಸುವಂಥವ್ರು ನಿನಗೆ ಅಸಹ್ಯ. ಅವರ ಮಾತುಗಳು, ಅವರ ವರ್ತನೆಗಳು ಯಾವುದಪ್ಪ ಸ್ತೋತ್ರರಾಜ ಯಥಾರ್ಥವಾಗಿ ಇಲ್ಲದೆ ಇರುವುದರಿಂದ ನೀನು ಅವರನ್ನು ನೋಡಿ ಅಸಹ್ಯ ಪಡುವಂಥ ದೇವರು, ಅಂಥವರನ್ನ ತಳ್ಳಿಬಿಡುವಂಥ ದೇವರು. ಅಪ್ಪ, ಯಥಾರ್ಥವಂತಿಕೆಯಿಂದ ನಿನಗೆ ಮೆಚ್ಚುಗೆಯಾಗಿ ಅಪ್ಪ ನಮ್ಮ ಮಾತುಗಳಲ್ಲಿ, ಕ್ರಿಯೆಗಳಲ್ಲಿ ಎಲ್ಲದರಲ್ಲೂ ಕೂಡ ನೀತಿವಂತರಾಗಿ ಜೀವಿಸುವುದಾದರೆ ನೀನಂಥವರೊಟ್ಟಿಗೆ ಸ್ನೇಹಿತನಾಗಿದ್ದು ಅಂಥವರ ಸಂಗಡಪ್ಪ ನಿನ್ನ ಕಾರ್ಯಗಳನ್ನು ಹಂಚಿಕೊಳ್ಳುತ್ತಾ ಅದನ್ನು ನೆರವೇರಿಸುತ್ತಾ ಮುನ್ನಡೆಸುತ್ತೀಯ. ಅದಕ್ಕೋಸ್ಕರ ಸ್ತೋತ್ರಗಳು. ಅಂತಹ ಬಾಧ್ಯತೆಯನ್ನು ನನ್ನ ಕೇಳ್ತಾ ಇರುವಂಥ ಒಬ್ಬೊಬ್ಬರಿಗೂ ಅನುಗ್ರಹಿಸು ಕರ್ತನೆ. ಎಲ್ಲ ಕಪಟತನದ ವರ್ತನೆಗಳು ಅಂತಹ ವ್ಯಕ್ತಿಗಳು ಜೀವಿತವನ್ನು ಬಿಟ್ಟು ಹೋಗಲಿ. ವಕ್ರ ಬುದ್ಧಿಯುಳ್ಳವರ ಸಹವಾಸವನ್ನು ಮಾಡದಂತೆ ಎಚ್ಚರಿಕೆಯಿಂದ ನಡೆದುಕೊಳ್ಳೋದಕ್ಕೆ ಸಹಾಯ ಮಾಡು. ನಿನ್ನಲ್ಲಿ ನೆಲೆಗೊಂಡಿದ್ದು ಹೇರಳ ಫಲ ಕೊಡುವಂತಹ ಜೀವಿತಗಳಾಗಿ ಒಬ್ಬೊಬ್ಬರನ್ನು ಕೂಡ ಬದಲಾಯಿಸು, ಆಶೀರ್ವದಿಸು ಕರ್ತನೆ. ಆರೋಗ್ಯವನ್ನು, ಬಲವನ್ನು, ದೀರ್ಘಾಯುಸ್ಸನ್ನು ಕೊಟ್ಟು ಸಕಲ ಸಮೃದ್ಧಿಯಿಂದಪ್ಪ ಜೀವಿತಗಳನ್ನು ತೃಪ್ತಿಪಡಿಸು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.